Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನಗಳ ನಂತರ ಡ್ರೈ ಫ್ರೂಟ್ಸ್ ಲಡ್ಡುವನ್ನು ಮಾಡ್ತಾಯಿದ್ದೀನಿ. ಇವಾಗ ಬಾಕ್ಸಿಗೆಲ್ಲ ಡೈಲಿ ಏನು ಹಾಕ್ಕೊಳ್ಸೋದು, ಏನು ಹಾಕ್ಕೊಳ್ಸೋದು, ಡೈಲಿ ಫ್ರೂಟ್ಸ್ ಅಂತೂ ಇರುತ್ತೆ, ಅದ್ರ ಜೊತೆಗೆ ಇನ್ನೇನಾದರೂ ಹಾಕಬೇಕಲ್ಲ ಅಂತ ಯೋಚನೆ ಇರುತ್ತೆ. ಬಿಸ್ಕತ್ ಏನಾದರೂ ಹಾಕೋಣ ಅಂದರೆ ನನ್ನ ಮಗ ಬಿಸ್ಕತ್ತೇ ತಿನ್ನಲ್ಲ, ಹಾಗೆ ತಗೊಬರ್ತಾರೆ, ಫ್ರೆಂಡ್ಸಿಗೆ ಕೊಡ್ತಾನೆ, ಅದು ಬಿಟ್ಟರೆ ತಿನ್ನಲ್ಲ. ಅದಕ್ಕೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದ್ರೆ ತಿಂತಾನಲ್ಲ ಅಂತೇಳಿ, ಹೆಲ್ದಿ ಕೂಡ ಅಲ್ವಾ, ಅದಕ್ಕೆ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ, ಶ್ರೇಯು ಬೇಗ ಬಂದಿದ್ದಾನೆ. ಇವತ್ತು ಕೂಡ ಸ್ಕೂಲ್ ಇತ್ತು ಅವನಿಗೆ, ಸ್ಯಾಟರ್ಡೆ ಟೆಸ್ಟ್ ನಡೀತಾ ಇತ್ತು, ಅದಕ್ಕೋಸ್ಕರ ಸ್ಕೂಲ್ ಇಟ್ಟಿದ್ದರು. ಇವಾಗ ಮಧ್ಯಾಹ್ನಕ್ಕೆ ನಮ್ಮ ಮನೆಯವರು ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ಶಾಪಿಂಗ್ ಹೋಗೋದಿದೆ, ಇಲ್ಲೇ ನಮ್ಮ ಮನೆ ಹತ್ರ ಜುಡಿಯೋ ಇದೆ, ಅಲ್ಲಿಗೆ ಹೋಗ್ತೀವಿ, ಮತ್ತು ಬೇರೆ ಕಡೆ ಎಲ್ಲ ಹೋಗಲ್ಲ. ನನ್ನ ಮಗಳಿಗೆ ಬಟ್ಟೆಗಳೆಲ್ಲ ಸ್ವಲ್ಪ ತರೋದಿದೆ. ಚಿಕ್ಕ ಮಕ್ಕಳಿಗಂತೂ ಎಷ್ಟು ಬೇಗ ಬಟ್ಟೆಗಳು ಚಿಕ್ಕದಾಗುತ್ತೆ ಅಂತಲೇ ಗೊತ್ತಾಗಲ್ಲ. ಅದಕ್ಕೆ ಎಲ್ಲ ಒಂದೇ ಸರಿ ತಗೊಬಂದ್ಬಿಡಲ್ಲ, ನಾಲ್ಕೈದು ಜೊತೆ, ಒಂದು ಎರಡೆರಡು ಜೊತೆ ತಗೊಬರ್ತೀವಿ.
ಸ್ಮಾಲ್ ಸ್ಮಾಲ್ ಉಂಡೆ ಮಾಡ್ತಾಯಿದ್ದೀನಿ, ಎರಡೆರಡು ಹಾಕಿ ಕಳ್ಸೋದಕ್ಕಾಯ್ತು ಅಂತೇಳಿ. ಇಲ್ಲ ಅಂತಂದರೆ ಒಂದೊಂದು ಸಾರಿ ಒಂದೇ ತಿಂದರೂ ಸಾಕು ಅಂದರು ಅಂದ ಅವನು. ಸ್ವಲ್ಪ ಸ್ವೀಟ್ ಸ್ವೀಟು ಈ ಥರ ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಕಡಿಮೆ ಅವ್ನು ತಿನ್ನೋದು. ಹಾಗಂತ ಆ್ಯಪಲ್ ಮಾತ್ರ ಬೇಕೇ ಬೇಕು, ಡೈಲಿ ಆ್ಯಪಲ್ ಮಾತ್ರ ಕಳಿಸ್ಲೇಬೇಕು. ಏನೇ ಸ್ನ್ಯಾಕ್ಸ್ ಇದ್ರೂ ಆ್ಯಪಲ್ ಬೇಕು ಅವನಿಗೆ. ಆ್ಯಪಲ್ಲು ಇಲ್ಲ ಪೊಮೊಗ್ರೆನೇಟ್, ಅದೆರಡರಲ್ಲಿ ಒಂದು ಬೇಕು. ನೋಡಿ ಫ್ರೆಂಡ್ಸ್, ಇಷ್ಟು ಡ್ರೈ ಫ್ರೂಟ್ಸ್ ಲಡ್ಡು ಆಯಿತು. ಎಲ್ಲ ಥರದ್ದು 100 100 ಗ್ರಾಮ್ಸು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೆ. ಚಿಕ್ಕ ಚಿಕ್ಕದೇ ಮಾಡಿದೆ. ಚಿಕ್ಕ ಚಿಕ್ಕದಾದರೆ ಇನ್ನೊಂದು ಬೇಕಾದ್ರೆ ತೊಗೊಂಡು ತಿನ್ಬೋದು. ದೊಡ್ಡ ದೊಡ್ಡದಾದರೆ ಮಕ್ಕಳು ಒಂದೊಂದು ತೊಗೊಂಡ್ರೆ ವೇಸ್ಟ್ ಮಾಡ್ತಾರಲ್ವ, ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾದರೆ ಎರಡು ತೊಗೊಂಡ್ರೂ ಪರವಾಗಿಲ್ಲ ಅಂತೇಳಿ ಚಿಕ್ಕ ಚಿಕ್ಕದಾಗೆ ಮಾಡಿದೆ. ಇಷ್ಟ ಆಯಿತು, ಸದ್ಯಕ್ಕೆ ಸಾಕು. ಇದು ಖಾಲಿ ಆದಮೇಲೆ ಮತ್ತೆ ಮಾಡ್ಕೊಳ್ಳೋಣ ಅಂತ. ತುಂಬ ಈಸಿ ರೆಸಿಪಿ ಇದು. ನೆಕ್ಸ್ಟ್ ಟೈಮ್ ಮಾಡುವಾಗ ತೋರಿಸ್ತೀನಿ ಯಾವ ಥರ ಮಾಡಿದೆ ಏನು ಅಂತೇಳಿ, ಏನೇನು ಡ್ರೈ ಫ್ರೂಟ್ ತೊಗೊಂಡಿದ್ದೆ ಅಂತೇಳಿ ಅದನ್ನು ಕೂಡ ತೋರಿಸ್ತೀನಿ. ತುಂಬ ವೆರೈಟಿ ಆಫ್ ಡ್ರೈ ಫ್ರೂಟ್ಸನ್ನು ತೊಗೊಂಡಿದ್ದೀನಿ. ಕಾಣಿಸ್ಬೋದು ಅನಿಸುತ್ತೆ ನಿಮಗೆ, ಸ್ವಲ್ಪ ಗೊತ್ತಾಗುತ್ತೆ.
ಇವಾಗ ಜುಡಿಯೋ ಬಂದಿದ್ದೀವಿ, ಶಾಪಿಂಗ್ ಎಲ್ಲ ಆಯಿತು. ನಮ್ಮ ಮನೆಯವರು ಬಿಲ್ ಮಾಡಿಸೋದಕ್ಕೆ ಹೋಗಿದ್ದಾರೆ. ಇವಳಿಗೆ ಇಲ್ಲಿಗೆ ಬಂದರೆ, ಜುಡಿಯೋಕ್ಕೆ ಬಂದರೆ ನೇಲ್ ಪಾಲಿಷ್ ಅಂತೂ ಕಂಪಲ್ಸರಿ ಹಾಕಲೇಬೇಕು ನನ್ನ ಮಗಳಿಗೆ. ಅದಕ್ಕೆ ತೋರಿಸ್ತಾ ಇದ್ದಾಳೆ, ಹೋಗೋಣ ಅಲ್ಲಿ ಹೋಗೋಣ ಅಲ್ಲಿ ಅಂತ. ನನ್ನ ಮಗ ಶೂಸ್ ಎಲ್ಲ ನೋಡ್ತಾ ಇದ್ದಾನೆ, ಅವನಿಗೂ ಒಂದು ಜೊತೆ ಶೂ ಕೂಡ ತಗೊಂಡ್ವಿ.
ಹಾಂ, ಎಷ್ಟಾಯ್ತು?
5 5 5 5.
ಹಾಂ.
ಸುಳ್ಳು ಹಾಕದೆ.
ಇದು ನನ್ನ ಮಗ ಸ್ಕೂಲಲ್ಲಿ ಗಣೇಶನ್ ಮಾಡಿಸಿದ್ರು, ಅದು ಮಾಡಿದ್ದಾನೆ. ಇನ್ನು ಸ್ವಲ್ಪ ಲಡ್ಡು ಎಲ್ಲ ಮಾಡಿ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾನೆ. ಸ್ವಲ್ಪ ಸ್ವಲ್ಪ ಅದೇನೋ ಇದಾಗಿರೋದೆಲ್ಲ ಕಿವಿ ಗಿವಿ ಎಲ್ಲ ನೀಟಾಗಿ ಮಾಡಿದೆ ನಾನು. ಮಾಡ್ಕೊಬಂದಿದ್ದೆ, ಚೆನ್ನಾಗೇ ಮಾಡ್ಕೊಬಂದಿದ್ದ. ಇನ್ನು ಸ್ವಲ್ಪ ಡೆಕೋರೇಷನ್ ಮಾಡ್ತೀನಿ ಅಂತೇಳಿ ಡೆಕೋರೇಷನ್ ಮಾಡ್ತಾ ಇದ್ದಾನೆ. ಇಲ್ಲಿ ನಾನು ನನ್ನ ಮಗ ಇಬ್ಬರು ಮಣ್ಣು ಮುಟ್ಕೊಂಡು ಗಣೇಶನ್ ಮಾಡ್ತಾ ಇದ್ದೀವಲ್ಲ, ನನ್ನ ಮಗಳು ಮಾತ್ರ ಮುಟ್ಟೋದಕ್ಕೆ ಅಂತೇಳಿ ಬಂದಳು. ಅಷ್ಟೊತ್ತಿಗೆ ನೋಡು ಮಣ್ಣಿದೆ ಕಾಕ ಅಂತ ಹೇಳಿದೆ, ಅದಕ್ಕೆ ಅವಳು ಮುಟ್ಟಿಲ್ಲ. ಇಲ್ಲ ಅಂತಂದರೆ ಎಲ್ಲನೂ ನಾನೇ ಮಾಡ್ತೀನಿ ಅಂತ ಇದ್ಲು. ಇನ್ನು ಸೋಮವಾರ ಬೆಳಿಗ್ಗೆ ಊರಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಅರ್ಲಿ ಮಾರ್ನಿಂಗೇ ಬಿಡೋಣ ಅಂತ ಇದ್ದೀವಿ. ಆಗಿಬಿಟ್ರೆ ಸುಮಾರು ಮನೆಗೆ ಹೋಗ್ಬಿಟ್ಟು ಮುಟ್ಟೋವರೆಗೆ ಒಂದು 4-5 ಗಂಟೆ ಆಗಿರುತ್ತೆ. ಅದಕ್ಕೆ ಇನ್ನು ಹೊರಡೋದೇ ಲೇಟಾಗಿ ಹೊರಟ್ಬಿಟ್ರೆ ನೈಟ್ ಆಗಿಬಿಡುತ್ತೆ. ಮಕ್ಕಳಿದ್ದಾರಲ್ಲ, ನೈಟೆಲ್ಲ ಮಾಡ್ಕೊಂಡು ಹೋಗೋದಕ್ಕೆ ಕಷ್ಟ ಆಗುತ್ತೆ. ಬಟ್ಟೆಗಳೆಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಕೆಲವೊಂದು ಬಟ್ಟೆಗಳಿನ್ನ ಪ್ಯಾಕ್ ಮಾಡಬೇಕು. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್, ಅಂದರೆ ಸೋಮವಾರ. ಸೋಮವಾರ ಇವತ್ತು ಕೂಡ ಶ್ರೇಯುಗೆ ಲೀವ್ ಕೊಟ್ಟಿದ್ದಾರೆ. ಸ್ಯಾಟರ್ಡೆ ಸ್ಕೂಲ್ ಇಟ್ಟಿದ್ರು, ಇವತ್ತು ಲೀವ್ ಕೊಟ್ಟಿದ್ದಾರೆ. ಅಂದರೆ ಮಂಡೇ, ಟ್ಯೂಸ್ಡೇ, ವೆನ್ಸ್ಡೇ ಲೀವ್ ಇರುತ್ತೆ. ಇನ್ನು 2 ಡೇಸು ನಾವು ಲೀವ್ ಹಾಕಬೇಕು ಅಂತ ಇದ್ವಿ. ಇನ್ನು ಊರಿಗೆ ಹೋಗ್ತಾ ಇದ್ದೀವಲ್ಲ, ಊರಿಗೆ ಹೋದರೆ ಗೌರಿ ತರೋದು, ನಮ್ಮನೇಲಿ ಗೌರಿ ತರೋದು ಟ್ಯೂಸ್ಡೇ. ಟ್ಯೂಸ್ಡೇ ತಂದು 4 ಡೇಸ್ ಅಥವಾ 5 ಡೇಸ್ಗೆ ಬಿಡ್ತೀವಿ. ಶುಕ್ರವಾರ ಇಲ್ಲ ಶನಿವಾರ ಬಿಡ್ತೀವಿ. ಅಲ್ಲಿವರೆಗೂ ಊರಲ್ಲೇ ಇರಬೇಕು ಅಂತ ಅಂದ್ಕೊಂಡಿದ್ವಿ. ಇನ್ನು ನಮ್ಮ ಕಡೆಗೆ ಹೆಣ್ಮಕ್ಳು ಗೌರಿ ಹಬ್ಬಕ್ಕೆ ಮತ್ತು ಶಿವರಾತ್ರಿ ಹಬ್ಬಕ್ಕೆ ತವ್ರ ಮನೆಗೆ ಹೋಗ್ತಾರೆ. ಹಾಗೆ ನಾನು ಗೌರಿ ಹಬ್ಬಕ್ಕೆ ಮದುವೆ ಆದಮೇಲೆ ಇದು ಎರಡನೇ ಬಾರಿ ಅಲ್ಲ, ಇದು ಮೂರನೇ ಬಾರಿ ಅನಿಸುತ್ತೆ ಅಷ್ಟೇ ನಾನು ಊರಿಗೆ ಹೋಗಿರೋದು. ಕೆ ಇಷ್ಟು ವರ್ಷ ಆದರೂ ಕೆಲವೊಂದು ಟೈಮ್ ಹೋಗೋಕ್ಕಾಗ್ತಾ ಇರಲಿಲ್ಲ. ಈ ವರ್ಷ ಹೋಗಬೇಕು ಅಂತೇಳಿ ಇಂಟ್ರೆಸ್ಟಿಂದ ಟೈಮ್ ಮಾಡಿಕೊಂಡು, ಟೈಮ್ ಇಲ್ಲ ಅಂದ್ರೂ ಹೋಗ್ತಾ ಇದ್ದೀವಿ. ಒಂದು ವೀಕ್ ಇದ್ಬಿಟ್ಟು ಬರೋಣ ಅಂತೇಳಿ ಹಬ್ಬ ಎಲ್ಲ ಮುಗಿಸ್ಕೊಂಡು. ಬೆಳಿಗ್ಗೆ ಇವತ್ತು 5:30ಗೆ ಬಿಟ್ಟಿದ್ವಿ. 5 ಗಂಟೆಗೆ ಬಿಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಮಕ್ಕಳೆಲ್ಲ ಎಬ್ಬಿಸ್ಕೊಂಡು ಅವ್ರನ್ನ ರೆಡಿ ಮಾಡಿಕೊಂಡು ಬರೋದ್ರೊಳಗೆ ಟೈಮ್ ಆಯಿತು, 5:30 ಆಗಿಬಿಡ್ತು. ಇವಾಗ ಸ್ವಲ್ಪ ಸ್ವಲ್ಪ ಬೆಳಕಾಗ್ತಾ ಇದೆ. ಏನೂ ಇಲ್ಲ, ಬೆಳಿಗ್ಗೆ ಒಂದು ಕಪ್ಪು ಟೀ ಅಷ್ಟೇ ಮಾಡಿ ಕುಡಿದ್ಬಿಟ್ಟು ಬಂದಿದ್ವಿ. ನನ್ನ ಮಗಳಿಗೆ ಸ್ವಲ್ಪ ಹಾಲು ಕುಡಿಸ್ಕೊಂಡು ಬಂದಿದ್ವಿ. ಇವಾಗ ಸುಮಾರು 8:30 9 ಗಂಟೆ ಆಗಿದೆ. ಬೆಳಗ್ಗೆ ಬೇಗ ಎದ್ದಿದ್ವಲ್ಲ, ಅದಕ್ಕೆ ನನ್ನ ಮಗಳು ಮಲ್ಕೊಂಡಿದ್ದಾಳೆ. ಬೆಳಗ್ಗೆ ಸುಮಾರು ಮಲಗಿರಲಿಲ್ಲ, ಆಮೇಲೆ ಆಮೇಲೆ ನಿದ್ರೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನನ್ನ ಮಗ ಮಾತ್ರ ಊರಿಗೆ ಹೋಗಿ ಮುಟ್ಟೋವರೆಗೂ ನಿದ್ರೆ ಮಾಡಲ್ಲ.
ಇವಾಗ ತಿಂಡಿ ತಿನ್ನೋಣ ಅಂತೇಳಿ ಹೋಟೆಲ್ ಹುಡ್ಕೊಂಡು ಹುಡ್ಕೊಂಡು ಬಂದು ಸಾಕಾಯಿತು. ಈ ಹೈವೇದಲ್ಲಂದು ಹೋಟೆಲ್ಲು ಎಲ್ಲ ಹೋಟೆಲಲ್ಲೂ ಚೆನ್ನಾಗಿರಲ್ಲ, ಅದಕ್ಕೆ ಹುಡ್ಕೊಂಡು ಬಂದ್ವಿ.
ಹೂವಿಗೆ ಬಿಸಿಲು ತಾಗ್ತಾ ಐತಿ.
ಇನ್ನು ಶ್ರೇಯುಗೆ ಹಸಿವಾಗ್ತಾ ಇದೆ ಹಸಿವಾಗ್ತಿದೆ ಅಂತ ಹೇಳ್ತಾ ಇದ್ದ ಪಾಪ.
ಅಲ್ಲಿ ಜಾಗ ಇಲ್ಲ ಬಾ, ಅಲ್ಲಿ ಜಾಗ ಇಲ್ಲ ಬಾ.
ಯಾಕಂದರೆ ಬೆಳಿಗ್ಗೆ ಬೇಗ ಹೊರಟಿರೋದಲ್ಲ, ಟೀ ಅಷ್ಟೇ ಕುಡ್ದಿರೋದು, ಅದು ಟೀ ಅವನು ಕುಡ್ದಿಲ್ಲ. ಹಾಗೆ ತಿಂಡಿ ತಿಂದುಬಿಟ್ಟು ಇವಾಗ ನಾವು ಬ್ಯಾಕ್ ಸೈಡ್ ಕೂತ್ಕೊಳ್ಳೋಣ, ಅವನ್ನೇ ಫ್ರಂಟಿಗೆ ಬಿಡೋಣ ಅಂತೇಳಿ ನಾವು ಬ್ಯಾಕ್ ಸೈಡ್ ಕೂತಿದ್ವಿ. ನನ್ನ ಮಗಳಿಗೆ ಒಟ್ಟು ಅಣ್ಣ ಇದ್ದಲ್ಲಿ ತಾನು ಹೋಗಬೇಕು ಅಂತೇಳಿ. ನೋಡಿ ಫುಲ್ ಇದೆ ಲಗೇಜ್ ಅಂತೂ, ಕಾರ್ ಫುಲ್ ಇದೆ, ಡಿಕ್ಕಿ ಫುಲ್ ಆಗಿದೆ. ಇನ್ನು ಇಲ್ಲೂ ಸೀಟಲ್ಲೂ ಕೂಡ ಹೂ ತಗೊಂಡಿದ್ವಿ, ಹಬ್ಬ ಅಲ್ವಾ.
ಗಿರೀಶ್ ಮಕ್ಕಣ್ಣನ ಕತೆ ಅದು.
ಒಂದು 5 kg ಸೇವಂತಿಗೆ ಹೂವು ಇದೆ, ಆಮೇಲೆ ರೋಸ್ ಇದೆ.
ಬಟ್ಟೆ ತೊಳಿತಾ ಇತ್ತಂತೆ, ಅಂಗಿ ಪೂರ.
ಇನ್ನು ಸ್ವಲ್ಪ ಹೋಳಿಗೆ ಕೂಡ ಪಾರ್ಸೆಲ್ಲು ತಗೊಂಡಿದ್ದೀವಿ, ಚೆನ್ನಾಗಿರುತ್ತೆ. ಕಾಯಿ ಹೋಳಿಗೆ ಮತ್ತು ಬೇಳೆ ಹೋಳಿಗೆ ಎರಡೂ ಇದೆ. ಊರಿಗೆ ಹೋಗ್ತಾ ಇದ್ದೀವಲ್ಲ ಅಂತ ತೊಗೊಂಡಿದ್ದೀವಿ. ಲಗೇಜ್ ಅಂತೂ ಫುಲ್ಲು, ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ಲಗೇಜ್ ಇದೆ. ಇವಾಗ ಟೈಮು 1 ಗಂಟೆ ಆಗಿದೆ, ಇನ್ನೂ ಊಟ ಆಗಿಲ್ಲ. ನೋಡಿ ಈ ಫ್ಲ್ಯಾಗ್ ನೋಡಿದ್ರೆ ನಮಗೇನೋ ಒಂಥರ ಊರ ಕಡೆ ಫೀಲ್ ಬರುತ್ತೆ, ಯಾಕಂದರೆ ಸಾಗರ ಹತ್ರ ಇದೆ ಇದು. ಇನ್ನು ಊಟ ಮಾಡಬೇಕು, ಹಾಗೆ ಹೋಟೆಲ್ನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಸಾಗರ ಹತ್ರ ಇರುವಂಥ ಸೌಪರ್ಣಿಕ ಹೋಟೆಲ್ಗೆ ಬಂದ್ವಿ. ಲಾಸ್ಟ್ ಒಂದು ಟೈಮು ನಾವು ಹೀಗೆ ಊರಿಗೆ ಬರುವಾಗ ಇಲ್ಲಿ ಊಟ ಮಾಡ್ಕೊಂಡು ಬಂದಿದ್ವಿ. ಇವಾಗ ಹಸಿವು ಆಗ್ತಾ ಇದೆ, ಊಟ ಮಾಡಿಕೊಂಡೆ ಮನೆಗೆ ಹೋಗೋಣ ಅಂತೇಳಿ ಊಟಕ್ಕೆ ಬಂದಿದ್ದೀವಿ.
ಬಿರಿಯಾನಿ ನೋಡು,
ಬಿರಿಯಾನಿ ತಿನ್ನು. ಹಾ, ನೀ ಬಿರಿಯಾನಿ.
ಅದು ಮೀನು, ಇದು ಬಿರಿಯಾನಿ ತಗೋ. ಹಾಕ್ಲಾ?
ಹೆಂಗೆ ಮಗನೇ, ಹೆಂಗೆ ಹೆಂಗೆ ರೆಡಿ ಮಾಡು, ಹಾಂ ಮಾಡು.
ತಿರುಗು ತಿರುಗು, ಇಲ್ಲಿ ನೋಡು ಬೇಬಿ.
ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮುಂದಿನ ವ್ಲಾಗನ್ನು ನೋಡೋದನ್ನು ಮರಿಬೇಡಿ. ಯಾಕಂದರೆ ಮುಂದಿನ ವ್ಲಾಗಲ್ಲಿ ಮಲೆನಾಡಲ್ಲಿ ಗೌರಿಯನ್ನು ಹೇಗೆ ಕೂರಿಸ್ತಾರೆ, ಯಾವ ಥರ ಪದ್ಧತಿ ಇರುತ್ತೆ, ಏನು ಅಂತೇಳಿ ತೋರಿಸ್ಕೊಡ್ತೀನಿ. ಹಾಗೆ ನಮ್ಮೂರ ಹತ್ರ ಬರ್ತಾ ಇದ್ದೀವಿ. ಇದು ಕಡಲೆ ಹನುಮಂತ ದೇವಸ್ಥಾನ. ಇಲ್ಲಿ ಪ್ರತಿಯೊಬ್ಬರು ಹೋಗುವಾಗ ಕೈ ಮುಗಿದು ಹೋಗ್ತೀವಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ ಗೌರಿ ಹಬ್ಬದೊಂದಿಗೆ. ಅಲ್ಲಿವರೆಗೂ ಧನ್ಯವಾದ.
ಧನ್ಯವಾದ.